ಈಗಾಗಲೇ ಗೋವು ಹಾಗೂ ಗವ್ಯ ಉತ್ಪನ್ನಗಳ ಕುರಿತು ಬಹಳ ಸುಂದರ ವಿಚಾರಗಳನ್ನು ಹಂಚಿಕೊಂಡಂತಹ ದತ್ತಾತ್ರೇಯ ಭಟ್ಟಣ್ಣವರೇ, ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಜಯಪ್ರಕಾಶನವರೇ, ರೈತರಾದಂಥ ಕಿಶೋರಣ್ಣವರೇ, ಅದೇ ರೀತಿ ಉದ್ಯಮಿಗಳಾದಂಥ ವಿಘ್ನೇಶ್ ಅಣ್ಣವರೇ, ಎಲ್ಲರಿಗೂ ಕೂಡ ನಮಸ್ಕಾರಗಳು. ಅದೇ ರೀತಿ ಇಲ್ಲಿ ಆಗಮಿಸಿದಂಥ ಎಲ್ಲ ಗೋಪ್ರೇಮಿಗಳು ಕೂಡ ನನ್ನ ನಮಸ್ಕಾರಗಳು. ಇಂದು ನಾವು ಭಾರತ ದೇಶದ ಬಹುಜನರು ಅತ್ಯಂತ ಭಕ್ತಿಯಿಂದ ಪೂಜಿಸುವಂತಹ ಒಂದು ಆರಾಧ್ಯ ದೈವ ಕುಕ್ಕೆ ಸುಬ್ರಹ್ಮಣ್ಯನ ಸ್ಥಾನದಲ್ಲಿ ನಿಂತು ನಂದಿ ಸಂತತಿಯನ್ನು ಉಳಿಸಿ ಬೆಳೆಸುವುದರ ಕುರಿತು ಚಿಂತನೆಯನ್ನು ನಾವು ಮಾಡ್ತಾ ಇದ್ದೀವಿ ಅಂತ. ಹಾಗಾಗಿ ಇವಾಗ ನಾವೇನೆಲ್ಲ ಒಂದು ಕೆಲವೊಂದು ವಿಚಾರಗಳನ್ನು ಹೇಳ್ತಾ ಇದ್ದೀನೋ ಅದಕ್ಕೆಲ್ಲದಕ್ಕೂ ಕೂಡ ಕುಕ್ಕೆ ಸುಬ್ರಹ್ಮಣ್ಯ ಯಾವುದೋ ರೂಪದಲ್ಲಿ ಸಾಕ್ಷಿಯಾಗಿ ನಿಲ್ತಾನೆ ಅಂತ. ಇಲ್ಲಿವರೆಗೆ ಇದು ಎಂಬತ್ತೆಂಟು ದಿವಸದ ಒಂದು ನಂದಿ ರಥಯಾತ್ರೆ ಇವತ್ತು ಎಪ್ಪತ್ತಾರನೇ ದಿವಸಕ್ಕೆ ಬಂದು ತಲುಪಿದೆ. ಇದು ಯಶಸ್ವಿಯಾಗಿ ಇವತ್ತು ಕುಕ್ಕೆ ಸುಬ್ರಹ್ಮಣ್ಯನ ಸನ್ನಿಧಾನಕ್ಕೆ ಬಂದು ತಲುಪಿದೆ ಅಂತಂದರೆ ಇದ್ರ ಹಿಂದೆ ಒಂದು ದೊಡ್ಡದಾದಂಥ ದೈವಿ ಶಕ್ತಿ ಕೆಲಸ ಮಾಡಿದೆ ಅನ್ನುವಂಥದ್ದು ಹಲವಾರು ರೂಪಗಳಲ್ಲಿ ನಮಗೆ ಗೊತ್ತಾಗ್ತಾನೆ ಬರ್ತಾ ಇದೆ. ಇವಾಗ ನಾವು ಇಲ್ಲೇ ಕುಂತಾಗ ಒಂದು ಸಾಕ್ಷಿ ಏನು ನಿಮಗೆ ಹೇಳೋದಾದರೆ, ಈ ಎಂಬತ್ತೆಂಟು ದಿವಸದ ರಥಯಾತ್ರೆಯನ್ನು ಸಂಪೂರ್ಣವಾಗಿ ಅದರಲ್ಲೇನೆ ಸಂಚರಿಸಿ ಇವತ್ತು ಜಗತ್ತಿಗೆ ಇದ್ರ ಕುರಿತು ಪರಿಚಯವನ್ನು ನೀಡ್ತಾ ಇರುವಂಥದ್ದು ಐದು ಜನ ಯುವಕರಿದ್ದಾರೆ ಅವರು. ಅದರಲ್ಲಿ ಒಬ್ಬ ಮುಖೇಶ್ ಇವೆಲ್ಲ ವಿಡಿಯೋ ಮಾಡಿ ಎಲ್ಲ ಕಡೆನೂ ಕಳಿಸ್ಕೊಡುವಂಥದ್ದು. ನಾವೇನೆಲ್ಲ ವಿಡಿಯೋ ಮೊದಲ ಹಂತದಲ್ಲಿ ನೋಡಿದ್ದೀವಿ, ಅವರೇ ವಿಡಿಯೋ ಮಾಡಿರುವಂಥದ್ದು. ವಿಚಿತ್ರ ಅಂತಂದರೆ ಐದಾರು ಗೋವುಗಳು ಅಲ್ಲಿ ಎಲ್ಲನೂ ಅವ್ರ ಹತ್ರ ಬಂದು ಕಿಶನ್ ಮೂಸ ಒಂದ್ಸಲ ಮೂಸು ನೋಡ್ತಾ ಇದ್ದು, ಇನ್ನೊಬ್ಬರ ಹತ್ರ ಹೋಗ್ಲಿಲ್ಲ, ಅವ್ರ ಒಬ್ಬರ ಹತ್ರ ಹೋಗ್ತಾ ಇದ್ದು. ಯಾವುದೋ ರೂಪದಲ್ಲಿ ನಮ್ಮನ್ನು ಉಳಿಸುವಂಥ ಕೆಲಸದಲ್ಲಿ ಬಹು ಮುಖ್ಯವಾದಂಥ ಪಾತ್ರವನ್ನು ವಹಿಸಿದ್ದೀರಿ, ಈ ಒಂದು ಸಂದೇಶವನ್ನು ಎಲ್ಲ ಕಡೆ ಹಂಚಿದ್ದೀರಿ, ಅದಕ್ಕೆ ಧನ್ಯವಾದ ಅಂತ ಹೇಳಕ್ಕೆ ಅವ್ರ ಹತ್ರ ಬಂದಾವು ಅಂತ ನನ್ನ ಭಾವನೆ ಆಯ್ತು. ಅದೇ ರೀತಿ ಅದರ ಜೊತೆಯಲ್ಲಿ ನವೀನ್ ಅನ್ನುವಂಥವ್ರು ಈ ವಾಹನವನ್ನು ಚಲಾ ಚಲಿಸುವಂತ ಬರೋದು. ಒಂದ್ಸರಿ ನಾನು ಕೂಡ ಇದನ್ನು ಚಲಾವಣೆ ಇದು ಮಾಡಿರೋದು, ಡ್ರೈವಿಂಗ್ ಮಾಡಿರೋದು ಭಾಳ ಕಷ್ಟ ಇರೋದು. ಕೆಲವೇ ಕಿಲೋಮೀಟ್ರ್ ನಾನು ಡ್ರೈವ್ ಮಾಡಬೇಕಾದ್ರೂ ಕಷ್ಟ ಆಯ್ತು. ಇವತ್ತು ಎಂಬತ್ತೆಂಟು ದಿವಸ ಇಷ್ಟು ಶ್ರದ್ಧಾಭಕ್ತಿಯಿಂದ ಒಂದು ಐದು ಜನ ಯುವಕರ ಅದ್ರ ಅದನ್ನು ಸಂಪೂರ್ಣವಾಗಿ ಇವತ್ತು ತೋ ಅದರಲ್ಲಿ ತೊಡಗಿಸ್ಕೊಂಡು ಇವತ್ತು ರಾಜ್ಯಾದ್ಯಂತ ಇದು ಸಂದೇಶ ತಲುಪಿಸುವ ಹಾಗೆ ಮಾಡ್ತಾರೆ ಅಂತಂದರೆ ಅವ್ರನ್ನ ತಯಾರು ಮಾಡಿದಂಥ ಒಬ್ಬ ಗುರುವಿನ ಕೆಲಸ ಬಹಳ ಮಹತ್ವದಿರ್ತದೆ ಅಂತ.
ಗುರುವಿನ ಬಳಿ ಅಂತ ಒಂದು ಶಕ್ತಿ ಮತ್ತು ಸಾಮರ್ಥ್ಯ ಇದ್ದಾಗ ಮಾತ್ರ ಅಂಥ ಶಿಷ್ಯರು ಕೂಡ ತಯಾರಾಗ್ತಾರೆ ಅಂತ ಭಕ್ತಿಭೂಷಣ್ ದಾಸ್ ಜಿ ಅವರು ಈ ಒಂದು ಸಂಕಲ್ಪ ತೊಡೋಕೆ ಮತ್ತೆ ದೈವಿ ಶಕ್ತಿನೇ ಕಾರಣ ಆಗಿರುವಂಥದ್ದು. ಅವರಿಗೆ ಬೆಂಬಲವಾಗಿ ನಿಂತಿದ್ದ ಎಲ್ಲವನ್ನು ಯೋಜನೆಯನ್ನು ಕಾರ್ಯರೂಪಕ್ಕೆ ತಂದವರು ಪ್ರವೀಣ್ ಸರಳಾಯ ಅನ್ನೋರಂಥವ್ರು. ಈ ರೀತಿ ಸುಮಾರು ಜನ ಇವತ್ತು ಏನಾಗಿದೆ, ರಾಜ್ಯಾದ್ಯಂತ ಇದನ್ನು ಜೋಡಣೆ ಮಾಡ್ತಾ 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 ಇವತ್ತು ರಾಜ್ಯದ ಅರ್ಧಕ್ಕಿಂತಲೂ ಅನೇಕ ಜನರಿಗೆ ನಂದಿ ಉಳಿಬೇಕು ಅನ್ನುವಂಥ ಸಂದೇಶ ಮಾತ್ರ ಇವತ್ತು ಖಂಡಿತವಾಗಿ ಹೋಗಿದೆ. ಒಪ್ತೀರಿ ಅಣ್ಣರು ಎಲ್ಲರೂ? ಖಂಡಿತವಾಗಿ ಹೋಗಿದೆ. ಅದೇ ಕಾರಣಕ್ಕಾಗಿ ಇವತ್ತು ತಾವು ಕೂಡ ತೊಡಗಿಸ್ಕೊಂಡಿರಿ, ಇಲ್ಲಿ ಬಂದಿದ್ದೀರಿ ಅಂತ. ದತ್ತಾತ್ರೇಯ ಭಟ್ ಅನ್ನೋರು ಏನು ಹೇಳಿದರು ಅಂತಂದರೆ, ಯಾರೆಲ್ಲ ಇಲ್ಲಿ ತೊಡಗಿಕೊಂಡಿದ್ದೀವಿ ಭಾಗ್ಯಶಾಲಿಗಳು ಅಂತ. ನಾ ಹೇಳ್ತಾ ಇದ್ದೀನಿ, ಯಾರೆಲ್ಲ ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿದೀವೋ ಅವ್ರು ಮಾತ್ರ ಇದ್ರಲ್ಲಿ ಮೊದಲು ಅಂತಲ್ಲಿ ತೊಡ್ಕೋಕೆ ಸಾಧ್ಯತೆ ಇದೆ ಅಂತ. ನಾವೇನಾದರೂ ಈ ನಂದಿ ಸಂತತಿಯನ್ನು ಅಥವಾ ಗೋ ಸಂತತಿಯನ್ನು ಉಳಿಸುವ ನಿಟ್ಟಿನಲ್ಲಿ ಒಂದು ಕಾನೂನು ಅಥವಾ ಯೋಜನೆಯನ್ನು ನಾವು ಕೂಡಲೇ ಜಾರಿಗೆ ತರದೇ ಹೋದರೆ ಮುಂದಿನ ಹತ್ತು ವರ್ಷಗಳಲ್ಲಿ ಇಬ್ಬರಲ್ಲಿ ಒಬ್ಬರೇ ಉಳಿಯೋಕೆ ಸಾಧ್ಯತೆ ಇದೆ ಅಂತ ನಿಮಗೆ ಹೇಳ್ತಾ ಇರೋದು ವೈಜ್ಞಾನಿಕ ನೆಲೆಗಟ್ಟಿನ ಮೇಲೆ. ನಮ್ಮ ನಮ್ಮಲ್ಲೇ ನಾವು ಪಕ್ಕದಲ್ಲಿ ನೋಡಿದ್ವಿ ಅಂದರೆ ನಾವು ಉಳಿತೀವೋ ಅವ್ರು ಉಳಿತಾರೋ ಗೊತ್ತಿಲ್ಲ ಅಂತ. ಕೇವಲ ಹತ್ತೇ ವರ್ಷದಲ್ಲಿ ಆಗೋದಿದು. ವೈಜ್ಞಾನಿಕ ನೆಲೆಗಟ್ಟಿನ ಮೇಲೆ ನಿಮಗೆ ಹೇಳ್ತಾ ಇರುವಂಥದ್ದು. ಈಗಾಗಲೇ ಪರಿಚಯ ಮಾಡುವಾಗ ಹೇಳಿದರು, ನಾನು ಹತ್ತು ವರ್ಷ ಕೃಷಿ ಇಲಾಖೆಗೆ ಕೃಷಿ ಅಧಿಕಾರಿ ಅಂತ ಸೇವೆ ಮಾಡಿರುವಂಥದ್ದು. ಇದು ಎಲ್ಲವೂ ತಿಳಿದಾದ ಮೇಲೇ ನಾನು ಅದಕ್ಕೆ ಆ ಒಂದು ಹುದ್ದೆಗೆ ರಾಜೀನಾಮೆ ನೀಡಿ ಇದು ಸಂಪೂರ್ಣವಾಗಿ ಇದಕ್ಕೆ ತೊಡಗಿಸ್ಕೊಂಡಿರುವಂಥದ್ದು. ಇನ್ನೂ ಒಬ್ರು ಇದ್ದಾರೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ವಿಜ್ಞಾನಿಗಳು, ಐವತ್ತು ದೇಶಗಳಲ್ಲಿ ಕೆಲಸ ಮಾಡಿದ್ದಾರೆ. ದಿವ್ಸಕ್ಕೆ ಒಂದು ಲಕ್ಷ ಪಗಾರ ಇತ್ತು ಅವರಿಗೆ, ದಿವ್ಸಕ್ಕೆ ಒಂದು ಲಕ್ಷ. ಅವರು ಕೂಡ ರಾಜೀನಾಮೆ ನೀಡಿ ಇದೇ ಕೆಲಸಕ್ಕೆ ನಿಂತಿದ್ದಾರೆ. ಯಾಕೆ ಈ ನಿಟ್ಟಿನಲ್ಲಿ ತೀವ್ರತೆ ನಮಗುಂಟಾಗ್ತಾ ಇದೆ ಅಂತಂದರೆ, ಇನ್ನು ಇದೇ ರೀತಿ ಇದು ಮುಂದುವರೆದಿದ್ದೇ ಆದರೆ ಏನೆಲ್ಲ ದುಷ್ಪರಿಣಾಮ ಸಮಾಜದ ಮೇಲೆ ಉಂಟಾಗ್ತದೆ, ಅದರಲ್ಲಿ ನಾವು ಒಬ್ಬರಾಗಕ್ಕೆ ಸಾಧ್ಯತೆ ಇದೆ. ಅದನ್ನು ನೋವನ್ನು ಅನುಭವಿಸೋರು ಅಥವಾ ನಮ್ಮ ಮಕ್ಕಳಂಕರು ಅನುಭವಿಸಿ ಅನುಭವಿಸ್ತಾರೆ ಅಂತ. ಇವತ್ತು ನಾವು ಅನೇಕ ಜನ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದು ನಮ್ಮ ಮಕ್ಕಳನ್ನ ಎ ಸಿ ಬಸ್ಸಲ್ಲಿ ಸ್ಕೂಲಿಗೆ ಕಳಿಸ್ತಾ ಇದ್ದೀವಿ. ಒಂದನೇ ಕ್ಲಾಸಿನ ಮಕ್ಕಳಿಗೆ ಲಕ್ಷಾಂತರ ಏನು ಮಾಡ್ತಾ ಇದ್ದೀವಿ, ದುಡ್ಡನ್ನು ವಿನಿಯೋಗ ಮಾಡ್ತಾ ಇದ್ದೀವಿ, ಶಿಕ್ಷಣ ಸಂಸ್ಥೆಗಳಿಗೆ ನಾವು ಕೊಡ್ತಾ ಇದ್ದೀವಿ. ಆದರೆ ವಿಚಿತ್ರ ಅಂತಂದರೆ ಅದೇ ತಂದೆ ತಾಯಿಗಳಿಗೆ ಮುಂದೆ ನಮ್ಮ ಮಕ್ಕಳಿಗೆ ಒಂದು ತುತ್ತು ಅನ್ನನೂ ಕೂಡ ಸಿಗದೆ ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅನ್ನುವಂಥದ್ದು ಪರಿಕಲ್ಪನೆ ಇಲ್ಲ. ಅದನ್ನು ತಿಳ್ಸಾಕೇನೆ ಇದು ಏನಿದೆ, ನಂದಿ ರಥ ಯಾತ್ರೆ ಇವತ್ತು ರಾಜ್ಯಾದ್ಯಂತ ನಡೀತಾ ಇರೋದು. ಹಾಗಿದ್ರೆ ಇವತ್ತು ನಂದಿ ಸಂತತಿಯನ್ನ ಕೇವಲ ರಕ್ಷಣೆ ಮಾಡಬೇಕಾಗಿದೆಯೋ, ಆ ಸಂತತಿಯನ್ನು ಹೆಚ್ಚಿಗೆ ಮಾಡಬೇಕಾಗಿರೋ ಒಂದು ಮೂಲ ಪ್ರಶ್ನೆ ಆಗಿರೋದು ಅಂತ. ಇವತ್ತು ನಾವು ರಕ್ಷಣೆ ಮಾಡಿದರೆ ಸಾಲದು, ಇವತ್ತೇನು ನಂದಿ ಸಂಪತ್ತಿದೆಯೋ ಇದು ಹತ್ತು ಪಟ್ಟು ಹೆಚ್ಚಿಗೆ ಆಗಬೇಕಾಗಿದೆ ಅಂತ ನಾ ಹೇಳ್ತಾ ಇರೋದು. ವೈಜ್ಞಾನಿಕವಾಗಿ ನಂದಿ ಸಂಪತ್ತು ಕೇವಲ ಇದ್ರೇನೆ ಎಲ್ಲ ರಕ್ಷಣೆ ಮಾಡೋದು. ಇದೇ ಇಪ್ಪತ್ತು ವರ್ಷಗಳ ಹಿಂದೆ ಇದೇ ಒಂದು ಕುಕ್ಕೆ ಸುಬ್ರಹ್ಮಣ್ಯ ಒಂದು ಏನು ಸುತ್ತಮುತ್ತಲ ಹಳ್ಳಿಗಳಲ್ಲಿ ಎಷ್ಟು ನಂದಿ ಸಂಪತ್ತಿತ್ತು, ಇವತ್ತೆಷ್ಟಿದೆ ಅಂತ.
ನಾವು ವಿಜಯಪುರದಿಂದ ಬಂದಿರುವಂಥದ್ದು. ಅದೇ ಗ್ರಾಮಗಳಲ್ಲಿ ಸುಮಾರು ನಾವು ಸಂಘಟನೆಯನ್ನು ಮಾಡಿರೋದು, ಜೋಡೆತ್ತಿನ ಕೃಷಿಕರ ಸಂಘಟನೆ. ಇಪ್ಪತ್ತು ವರ್ಷದಿಂದ ಎಷ್ಟಿದ್ರು ಅಂತ ಕೇಳಿದರೆ, ಏ ನಮ್ಮ ಊರಾಗ ಒಂದು ಮುನ್ನೂರು ಜೊತೆ ಇದ್ದು ರೀ, ನಾಲ್ಕುನೂರು ಜೊತೆ ಇದ್ದು, ಐದುನೂರು ಜೊತೆ ಇದ್ವು ಅಂತ ಹೇಳ್ತಾರೆ. ಇವತ್ತೆಷ್ಟು ಅದಾವು? ಒಬ್ರು ಹತ್ತು ಜೋಡ್ ಅಂತ ಅಂತಾರೆ, ಒಂದು ಹದಿನೈದು ಜೋಡ್ ಅಂತಾರೆ, ಒಂದು ಕಡೆ ಐದು ಜೋಡ್ ಅಂತ ಹೇಳ್ತಾ ಇದ್ದಾರೆ ಅಂತ. ನಾವು ಕೊನೆ ಹಂತಕ್ಕೆ ಬಂದು ನಿಂತಿದ್ದೀವಿ ಅಂತ. ನಂದಿ ಸಂಪತ್ತು ಉಳಿದ್ರೇನೆ ಮಾತ್ರ ನಮಗೆ ಭವಿಷ್ಯ ಇರೋದು. ಜನಸಂಖ್ಯೆ ಹೆಚ್ಚಾದ ಹಾಗೆ ಅದ್ರ ಸಂಖ್ಯೆನೂ ಕೂಡ ಜಾಸ್ತಿ ಆದರೆ ಮಾತ್ರ ಸಮಾಜ ಬೆಳವಣಿಗೆ ಆಗ್ತಾ ಇದೆ ಅಂತೇಳಿ ಅರ್ಥ ಅಂತ. ಜನಸಂಖ್ಯೆ ಬೆಳೆದ ಹಾಗೆ ನಂದಿ ಸಂಪತ್ತು ನಾಶ ಆಯಿತು ಅಂತಂದ್ರೆ ಸಮಾಜನೂ ಕೂಡ ನಾಶ ಆಗ್ತಾ ಇದೆ, ಅದು ಪ್ರಗತಿ.